ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ನಾಳೆ ಏನೇ ಕೆಲಸ ಮಾಡಿದರೂ ಆ ಕೆಲಸಕ್ಕೆ ಸಹಸ್ರ ಕೋಟಿ ಪಟ್ಟು ಅಕ್ಷಯ ಫಲವನ್ನು ನೀಡುವಂತಹ ದಿನ ಅದು ನಾಳಿನ ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯ ಈ ದಿನದಂದು ಸಾಕಷ್ಟು ಸಾತ್ವಿಕ ಘಟನೆಗಳು ನಡೆದಿದೆ. ಅಂತಹ ದಿನದಂದು ನಮಗೆ ಬಹು ಸಂಖ್ಯಾತ ಜನರಿಗೆ ಅಕ್ಷಯ ತೃತೀಯದ ದಿನ, ಅಕ್ಷಯ ತೃತೀಯ ಅಂತಂದರೆ ನೆನಪಿಗೆ ಬರೋದು ಚಿನ್ನಾಭರಣದ ಖರೀದಿ. ಚಿನ್ನಾಭರಣವನ್ನು ಖರೀದಿ ಮಾಡೋಣ, ಚಿನ್ನಾಭರಣ ಇನ್ನೂ ಅಕ್ಷಯವಾಗ್ತದೆ. ವಾಹನವನ್ನು ಖರೀದಿ ಮಾಡೋಣ, ಇನ್ನೂ ಹೆಚ್ಚಿನ ವಾಹನವನ್ನು ಕೊಳ್ಳುವ ಹಾಗಾಗ್ತದೆ. ದಯಮಾಡಿ ಅಂಥ ಮೌಢ್ಯಗಳನ್ನು ಬೆಳೆಸ್ಕೊಳ್ಳಬೇಡಿ. ಅಕ್ಷಯ ತೃತೀಯ ಅಂತಂದರೆ ಅಕ್ಷಯವಾಗುವಂಥ ದಿನ. ಏನು ಅಕ್ಷಯವಾಗ್ತದೆ ಅಂತಂದರೆ ನಾವು ಮಾಡುವಂತಹ ಒಳ್ಳೆ ಕೆಲಸಗಳು, ಸತ್ಕರ್ಮಾಚರಣೆಗಳು ಅಕ್ಷಯವಾಗ್ತದೆ ಅಂತ ಅದಕ್ಕೆ ಅರ್ಥ. ಕೆಲವು ಹಿನ್ನೆಲೆಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಕ್ಷಯ ತೃತೀಯ ಎಂಥ ಮಹಾದಿನ ಅಂತ ದಿನದಲ್ಲಿ ಇಂತಿಂಥ ಘಟನೆಗಳು ನಡೆದಿದೆ, ಇಂಥ ಸಾತ್ವಿಕ ಘಟನೆಗಳು ನಡೆದಿದೆ ಅನ್ನೋದಕ್ಕೆ ಚತುರ್ಮುಖ ಬ್ರಹ್ಮದೇವರು ಮನುಕುಲಕ್ಕೆ, ನಮ್ಮ ಮನುಕುಲಕ್ಕೆ ಸಂಬಂಧಿಸಿದ ಧರ್ಮದ ಕಟ್ಟುಪಾಡುಗಳನ್ನು ಸೃಜಿಸಿ ಉದ್ಘೋಷಿಸಿದ ದಿನ ವೈಶಾಖ ಶುಕ್ಲ ತೃತೀಯ, ಅಕ್ಷಯ ತೃತೀಯ ದಿನ. ಇಂದು ಆಚರಿಸುವ ಧರ್ಮ ಕಾರ್ಯಗಳಿಗೆ ಅಕ್ಷಯ ಫಲವಿದೆ ಅಂತ ಬ್ರಹ್ಮನ ವರವೇ ಇದೆ ಇದಕ್ಕೆ. ಈ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಅಂದರೆ ಹಗಲು ಅಕ್ಷಯ ತೃತೀಯ ಎಂದು ಕರೆಸಿಕೊಳ್ತದೆ. ಬಲಿಚಕ್ರವರ್ತಿಯಿಂದ ಸೋತ ಇಂದ್ರದೇವರು ಮೇರು ಪರ್ವತದಲ್ಲಿ ಹೋಗಿ ಮರೆಯಾಗಿ ಅವಿತು ಕುಳಿತಾಗ ಬೃಹಸ್ಪತ್ಯಾಚಾರ್ಯ ನಿರ್ದೇಶನದಂತೆ ಅಕ್ಷಯ ತೃತೀಯದಂದು ದೇವತೆಗಳೆಲ್ಲ ಸೇರಿ ಇಂದ್ರನನ್ನು ಮುಂದಿಟ್ಟುಕೊಂಡು ಜಪತಪ ಪೂರ್ವಿಕ ಹೋಮಾದಿಗಳನ್ನೆಲ್ಲ ಯಜ್ಞಯಾಗಾದಿಗಳನ್ನೆಲ್ಲ ಮಾಡಿದರು. ಅಕ್ಷಯ ತೃತೀಯದಂದು ಮಾಡಿದ ಆ ಯಜ್ಞಯಾಗಾದಿಗಳು ಜಪತಪಾದಿಗಳಿಗೆ ದೇವೇಂದ್ರನಿಗೆ ಅಕ್ಷಯ ಫಲವು ದೊರೆತಿತು. ಅದರ ಫಲವನ್ನು ದೊರೆತ ಇಂದ್ರನು ಪರಮಾತ್ಮನ ಪ್ರೀತಿಗೆ ಪಾತ್ರನಾಗಿ ತನ್ನ ಪದವಿಯನ್ನ ಮತ್ತೆ ಪಡೆದನು. ಈ ಕತೆ ಸ್ಕಂದ ಪುರಾಣದಲ್ಲಿ ನಮಗೆ ಸಿಗ್ತದೆ. ಆದ್ದರಿಂದ ಅಕ್ಷಯ ತೃತೀಯದಂದು ಮುಹೂರ್ತವನ್ನು ನೋಡಬೇಕಾಗಿಲ್ಲ, ದಿನಪೂರ್ತಿ ಶುಭಕಾಲವೇ ಎಂಬ ನಂಬಿಕೆ ಕೆಲವೆಡೆ ಬಂದಿರಬೇಕು. ಹಾಗಾಗಿ ಅಕ್ಷಯ ತೃತೀಯದಂದು ಸಾಕಷ್ಟು ಕರ್ಮಾನುಷ್ಠಾನಗಳನ್ನು ನಾವು ಮಾಡಬೇಕು. ಇವತ್ತು ಅಂದರೆ ನಾಳೆಯ ದಿನ ಅಕ್ಷಯ ತೃತೀಯದಂದು ಇನ್ನೊಂದು ಮಹಾ ಯೋಗಿಯನ್ನ, ಯತಿಯನ್ನ ನಾವು ನೆನೆಸಿಕೊಳ್ಳುವ ದಿನ. ಅಷ್ಟಮಠದಲ್ಲಿ ಒಂದಾದಂತಹ ಅಧೋಕ್ಷಜ ತೀರ್ಥರಿಂದ ಅಧಿಷ್ಠಾನವಾದ ಪೇಜಾವರ ಮಠದ ಪರಂಪರೆಯಲ್ಲಿ ಬಂದಂಥ ಮಹಾವಿಭೂತಿ ಪುರುಷರು, ಮಹಾಜ್ಞಾನಿಗಳು ಆದಂತಹ vijayadwaja ತೀರ್ಥರ, ಪರಮಪೂಜ್ಯ vijayadwaja ತೀರ್ಥರ ಪುಣ್ಯದಿನ. ಮೇಷಮಾಸ ಶುಕ್ಲ ಪಕ್ಷದ ತೃತೀಯದಂದು vijayadwaja ತೀರ್ಥರ ಪುಣ್ಯದಿನವಾಗಿದೆ. ವಿಜಯಧ್ವಜರು ಪೇಜಾವರ ಮಠದ ಪರಂಪರೆಯಲ್ಲಿ ಬಂದ ಯತಿವರೇಣ್ಯರು. ಭಾಗವತಾದಿ 12 ಸ್ಕಂದಗಳಿಗೂ ವ್ಯಾಖ್ಯಾನವನ್ನು ಬರೆದು ಉಪಕರಿಸಿದ ಮಹನೀಯರು, ಮಹಾಜ್ಞಾನಿಗಳು. ಇವರ ವೃಂದಾವನ ತಲಪಾಡಿ ಸಮೀಪದ ಕಣ್ವತೀರ್ಥದಲ್ಲಿದೆ. ಪೇಜಾವರ ಶ್ರೀಪಾದರು ಈ ದಿನ ಕಣ್ವತೀರ್ಥದಲ್ಲಿದ್ದು vijayadwaja ತೀರ್ಥರ ಆರಾಧನೆಯನ್ನು ನಡೆಸಿಕೊಡ್ತಾರೆ. ಊರು ಪರವೂರು ಭಕ್ತರು ಸಂದರ್ಭದಲ್ಲಿ ಇಲ್ಲಿ ಸೇರ್ತಾರೆ. ಸೇರಿ vijayadwaja ತೀರ್ಥರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಅಂತ ಮಹಾ ಸಾಧಕರನ್ನ, ಮಹಾ ವಿಭೂತಿ ಪುರುಷರನ್ನ, ನಮ್ಮ ಪರಂಪರೆಯಲ್ಲಿ ಬಂದಂಥ ವಿಭೂತಿ ಪುರುಷರನ್ನ ನಾವು ನೆನೆಸಿಕೊಳ್ಳುವಂಥ ದಿನ. ಇನ್ನೊಂದು ಮಹಾ ಘಟನೆ ನಡೆದಿದೆ. ವೈಶಾಖ ಶುಕ್ಲ ತೃತೀಯದಂದು ಸಂಜೆ ಹೊತ್ತು parashurama ದೇವರು ಜಮದಗ್ನಿ ಪತ್ನಿ ರೇಣುಕೆಯಲ್ಲಿ ಆವಿರ್ಭವಿಸಿದ ದಿನ. ಸಾಯಂ ಸೂರ್ಯಾಸ್ತ ಕಾಲಕ್ಕೆ ತೃತೀಯ ಇದ್ದಾಗ ಮಾತ್ರ ಅಕ್ಷಯ ತೃತೀಯದಂದು parashurama ಜಯಂತಿಯನ್ನು ನಾವು ಆಚರಿಸ್ತೇವೆ. ಸಾಯಂ ವ್ಯಾಪಿನಿಯಾಗಿ ತೃತೀಯ ಇಲ್ಲದಿದ್ದಾಗ ಮುಂಚಿನ ದಿನ ಅಂದರೆ ವೈಶಾಖದ ದ್ವಿತೀಯ ದಿನ parashurama ಜಯಂತಿ ಬರ್ತದೆ. ಆದರೆ ಇಂದು parashurama ಜಯಂತಿ ನಾಳೆನೇ ಬಂದಿರೋದ್ರಿಂದ ಮಹಾವಿಶೇಷ. ರಾಮದೇವರಿಗಿಂತ ಮುಂಚೆಯೇ ಆವಿರ್ಭವಿಸಿದ parashurama ದೇವರನ್ನ ಭಾರ್ಗವರಾಮ ಅಂತ ನಾವು ಕರಿತೀವಿ. ತ್ರೇತೆಯಲ್ಲಿ ದುರುಳ ಕ್ಷತ್ರಿಯರನ್ನು ತರಿದು ಧರ್ಮಸ್ಥಾಪನೆಯನ್ನು ಮಾಡಿದಂತಹ ಮಹಾವತಾರ parashurama ದೇವರ ಅವತಾರ. ದ್ವಾಪರದಲ್ಲೂ ಭೀಷ್ಮ ದ್ರೋಣ ಕರ್ಣಾದಿಗಳಿಗೆ ಶಸ್ತ್ರಶಾಸ್ತ್ರಗಳನ್ನ, ಶಾಸ್ತ್ರವಿದ್ಯೆಗಳನ್ನೆಲ್ಲ ಉಪದೇಶಿಸಿ ಅವರ ಮೂಲಕ ಭೂಭಾರ ಹರಣವನ್ನು ಮಾಡಿಸುತ್ತಾ ಇವತ್ತಿಗೂ ಚಿರಂಜೀವಿಯಾಗಿ ಲೋಕ ಸಂರಕ್ಷಣೆ ಮಾಡುತ್ತಿರುವ ಮಹಾವತಾರ parashurama ನ ಅವತಾರ. ಯಾಜ್ಞಿಕ ವೃತ್ತಿಯಲ್ಲಿ ವಿಪ್ರಕುಲಕ್ಕೆ ಮಾನ್ಯವಾಗಿದ್ದಂಥ ಭಾರ್ಗವ ಗೋತ್ರವನ್ನಲ್ಲಿ ಆವಿರ್ಭವಿಸಿ ಭಾರ್ಗವ ಗೋತ್ರಕ್ಕೂ ಮಹತಿಯನ್ನು ತಂದುಕೊಟ್ಟಂತಹ ಪರಮಾತ್ಮ parashurama ದೇವರು. ಸಹ್ಯಾದ್ರಿ ಪರ್ವತ ಶ್ರೇಣಿಯ ಸನ್ನಿಹದಲ್ಲಿ ತನ್ನ ಸ್ವಪ್ರಕ್ಷೇತ್ರವಾದ ಮೂಲಕ ಸಮುದ್ರವನ್ನು ಸರಿಸಿ parashurama ಕ್ಷೇತ್ರವನ್ನೇ ನಿರ್ಮಾಣ ಮಾಡಿ ಅತಿಮಾನುಷ ವ್ಯಕ್ತಿತ್ವವನ್ನು ತೋರಿಸಿದಂಥ parashurama ದೇವರ ದಿನ ಜನ್ಮದಿನ. ಸಾಯಂಕಾಲದ ಹೊತ್ತು ರಾತ್ರಿ ಪೂಜೆಯನ್ನು ಮಾಡಿ parashurama ದೇವರನ್ನು ಪೂಜಿಸಿ ನಮಿಸಿ ಅರ್ಘ್ಯವನ್ನು ಕೊಡುವುದು ಸಂಪ್ರದಾಯ. ಕೆಲವೆಡೆ ಮಧ್ಯಾಹ್ನವೇ ಅರ್ಘ್ಯ ಪ್ರದಾನವನ್ನು ಮಾಡ್ತಾರೆ, ಕೆಲವು ಕಡೆ ಆ ಕ್ರಮಗಳಿದೆ. ಹಾಗಾಗಿ ನಾಳೆ ಅಕ್ಷಯ ತೃತೀಯದಂದು parashurama ನಾಮಕ ಪರಮಾತ್ಮನನ್ನು ನಾವು ಸ್ಮರಿಸಬೇಕು. ಹಾಗಾಗಿ ಚಿನ್ನಾಭರಣವನ್ನು ಕೊಂಡ್ರೆ ಅಕ್ಷಯವಾಗ್ತದೆ ಅನ್ನುವಂಥ ತಪ್ಪು ತಿಳುವಳಿಕೆಯನ್ನು ಬಿಟ್ಟು ನಾವು ಹೇಳೋದೇನು ಅಂತಂದರೆ, ಅಕ್ಷಯ ತೃತೀಯದಂದು ಸಾಕಷ್ಟು ನಮ್ಮ ಕೈಲಾದಷ್ಟು ನಾವು ಸಾಧನಾನುಷ್ಠಾನವನ್ನು ಮಾಡೋಣ, ಕರ್ಮಾನುಷ್ಠಾನವನ್ನು ಮಾಡಬೇಕು. ಎಷ್ಟೋ ಯುವಕರು, ಮಕ್ಕಳು ಉಪನಯನ ಆಗಿರುತ್ತದೆ, ಎಷ್ಟೋ ವರ್ಷವಾದರೂ ಸಂಧ್ಯಾವಂದನೆ ಕ್ರಮವನ್ನೇ ಹಿಡಿದಿರೋದಿಲ್ಲ, ಸಂಧ್ಯಾವಂದನೆ ಮಾಡ್ತಾರೇನೇ ಇರೋದಿಲ್ಲ. ಅಂಥವರು ಸಾಧ್ಯವಾದರೆ ಇವತ್ತಿಂದ ನಾಳೆಯಿಂದ ಸಂಕಲ್ಪವನ್ನು ಸಂಕಲ್ಪಿಸಿ, ನಿತ್ಯ ಎರಡೊತ್ತು ಸಂಧ್ಯಾವಂದನೆ ಮಾಡ್ತೀನಿ ಎಂದು ಸಂಕಲ್ಪಿಸಿ ನಾಳೆಯಿಂದ ಶುರು ಮಾಡಿ ಸಂಧ್ಯಾವಂದನೆಯನ್ನು. ಹಾಗೂ ಕೆಲವು ಗೃಹಸ್ಥರು ಕೂಡ ಸಂಧ್ಯಾವಂದನೆಯನ್ನು ಮಾಡ್ತಿರೋದಿಲ್ಲ, ಅವರು ಕೂಡ ನಾಳೆಯಿಂದ ದಿನ ಎರಡೊತ್ತು ಸಂಧ್ಯಾವಂದನೆಯನ್ನು ಮಾಡ್ತೀನಿ. ಏಕೆಂದರೆ ಗೃಹಸ್ಥರು ನಿಮ್ಮ ವಿವಾಹ ಕಾಲದಲ್ಲಿ ಔಪಾಸನ ಅಗ್ನಿ ಕಾರ್ಯವನ್ನು ಇಡಿಸಿರ್ತಾರೆ, ಸಂಕಲ್ಪ ಮಾಡಿಸಿರ್ತಾರೆ, ಅದನ್ನು ಯಾರು ಮಾಡ್ತಿರೋದಿಲ್ಲ. ಅಂಥವರು ಸಾಧ್ಯವಾದರೆ ಔಪಾಸನೆ ಕ್ರಮವನ್ನು ನಾಳೆಯಿಂದ ಮಾಡ್ತೀನಿ ಅನ್ನೋ ವಿಚಾರವನ್ನು ಸಂಕಲ್ಪಿಸಿ ಔಪಾಸವನ್ನು ಮಾಡಲಿಕ್ಕೆ ಶುರು ಮಾಡಿ. ಔಪಾಸನ, ವೈಶ್ಯದೇವ ಇಂಥ ಅಗ್ನಿ ಕಾರ್ಯಾದಿಗಳೇ ಬ್ರಾಹ್ಮಣರಿಗೆ ಒಂದು ವಜ್ರಕವಚದಂತೆ ನಮಗೆ ಅದು ರಕ್ಷೆಯಾಗಿ ಕಾಯ್ತದೆ. ಅನುಷ್ಠಾನಗಳು, ಜಪತಪಾದಿಗಳು, ಗಾಯತ್ರಿ ಜಪ, ಅಷ್ಟಾಕ್ಷರ ಜಪಾದಿಗಳನ್ನು ಮಾಡಿ, ವಿಷ್ಣು ಸಹಸ್ರನಾಮಾದಿ ಪಾರಾಯಣಗಳನ್ನು ಮಾಡಿ, ಹಾಗೂ ಆದಷ್ಟು ಗುರುಸ್ತೋತ್ರಾದಿಗಳು, ಮಧ್ವವಿಜಯ ಪಾರಾಯಣ ಎಲ್ಲವನ್ನು ಮಾಡಿ. ಅಕ್ಷಯ ತೃತೀಯದಂದು ಸದಾ ಭಗವಂತನ, ನಿರಂತರ ಭಗವಂತನ ಸ್ಮರಣೆ, ಗುರುಗಳ ಸ್ಮರಣೆ, ಎಲ್ಲ ಯತಿವರೆಣ್ಯರ ಸ್ಮರಣೆಯನ್ನು ನಾವು ಮಾಡಬೇಕು. ಮಾಡಿದಾಗ ನಾವು ಮಾಡುವಂತಹ ಒಂದು ಕರ್ಮಾನುಷ್ಠಾನ ಅದರ ಫಲ ಅಕ್ಷಯವಾಗ್ತದೆ ಅನ್ನೋದಕ್ಕೆ ಅಕ್ಷಯ ತೃತೀಯ. ಸಕಲ ಸಾತ್ವಿಕ, ಸಕಲ ಧರ್ಮನಿಷ್ಠರಾದಂತಹ ಪಂಚಪಾಂಡವರಿಗೆ ಅವರು ಅರಣ್ಯವಾಸದಲ್ಲಿದ್ದಾಗ ಸಾಕಷ್ಟು ಬ್ರಾಹ್ಮಣರು, ವಿಪ್ರರು, ಋಷಿಮುನಿಗಳು, ಸಾಧು ಸಜ್ಜನರೆಲ್ಲ ಅವ್ರ ಹಿಂದೆ ಹೋದಾಗ ಅವರಿಗೆಲ್ಲ ಊಟೋಪಚಾರಗಳನ್ನು ಮಾಡಬೇಕು, ಅದಕ್ಕೆ ಯಾವುದಕ್ಕೂ ಅಡ್ಡಿಯಾಗಬಾರದು ಅಂತ ಹೇಳಿ ಈ ಅಕ್ಷಯ ತೃತೀಯದ ಪರ್ವಕಾಲದಲ್ಲಿ ಸೂರ್ಯದೇವರು ಸಾಕ್ಷಾತ್ತಾಗಿ ಬಂದು ಧರ್ಮರಾಜರಿಗೆ ಅಕ್ಷಯ ಪಾತ್ರವನ್ನು ಕೊಟ್ಟಂಥ ಪರ್ವದಿನ ಇದು. ಹಾಗಾಗಿ ಎಷ್ಟೋ ಮಹಾಸಾತ್ವಿಕ ಘಟನೆಗಳು ಈ ಅಕ್ಷಯ ತೃತೀಯದಂದು ನಡೆದಿದೆ. ಅಂಥ ಎಲ್ಲ ಘಟನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಸ್ಮರಿಸ್ತಾ ಭಗವಂತನನ್ನ, ಗುರುಗಳನ್ನ, ಯಾವ ಯಾವ ಘಟನೆಗಳು, ಮಹಾಘಟನೆಗಳು ಈ ಅಕ್ಷಯ ತೃತೀಯದಂದು ನಡೆದಿದೆ ಅಂತೆಲ್ಲ ಘಟನೆಗಳನ್ನು ಸ್ಮರಿಸ್ತಾ ಸದಾ ಭಗವಂತನ ಧ್ಯಾನದಲ್ಲಿ ನಿರತರಾಗಿ ಜಪತಪಾದೆಗಳು, ಪಾರಾಯಣಾದಿಗಳನ್ನು ಮಾಡ್ತಾ ದಿನವನ್ನು ಕಳೆದಾಗ ನಮಗೆ ಅಕ್ಷಯಾಕ್ಷಯ ಫಲವು ನಮಗೆ ಸಿಗ್ತದೆ.
ಗುರುಗಳ ಸ್ಮರಣೆಯನ್ನು ಅಧಿಕ ಮಾಡಿ, ಎಲ್ಲ ಯತಿಗಳ ಸ್ಮರಣೆಯನ್ನು ಮಾಡಿ, ಎಲ್ಲ ಪೀಠಾಧಿಪತಿಗಳು, ಅಷ್ಟಮಠಾಧಿಪತಿಗಳು ಮತ್ತು ಘಟ್ಟದ ಮೇಲಿನ ಎಲ್ಲ ಮಠಗಳು, ವ್ಯಾಸರಾಯ ಮಠ, ಉತ್ತರಾದಿ ಮಠ, ರಾಘವೇಂದ್ರ ಸ್ವಾಮಿಗಳ ಮಠ, ಮಾಧವ ತೀರ್ಥ ಮಠ, ಅಕ್ಷೋಭ್ಯ ತೀರ್ಥ ಮಠ, ಬಾಳಗಾರು ಮಠ, ಎಲ್ಲ ಮಠಗಳ ಯತಿಗಳನ್ನು ಸ್ಮರಣೆ ಮಾಡೋಣ. ಎಲ್ಲ ಮಹನೀಯರು, ಎಲ್ಲ ಮಹಾಯತಿಗಳು, ಎಲ್ಲರಿಗೂ ಭಗವಂತ ಇನ್ನೂ ಹೆಚ್ಚು ಆರೋಗ್ಯ ಆಯುಸ್ಸನ್ನು ಕೊಡಲಿ, ಅವರ ಮೂಲಕ ನಮಗೆಲ್ಲ ಸಾಧನೆಯನ್ನು ಮಾಡಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸೋಣ. ಬ್ರಾಹ್ಮಣರ ಸಮಾಜ, ಆ ಸಮಾಜದಲ್ಲಿ ಇವತ್ತು ಒಗ್ಗಟ್ಟಿಲ್ಲದ ಕಾರಣ ಎಲ್ಲ ಬ್ರಾಹ್ಮಣ ಸಮಾಜಕ್ಕಿವತ್ತು ಐಕ್ಯಮತ್ಯ ಮನಸ್ಥಿತಿ ಬರಲಿ. ಎಲ್ಲರೂ ಒಟ್ಟಾಗಿ ಬ್ರಾಹ್ಮಣರು ಮೇಲು ಕೀಳಿಲ್ಲದೆ, ನಾ ಬೇರೆ ನೀ ಬೇರೆ ಎನ್ನುವ ಭೇದ ಭಾವವಿಲ್ಲದೆ ಇವತ್ತು ಒಟ್ಟಾಗಿ ನಿಲ್ಲುವಂಥ ಮನಸ್ಥಿತಿ ಎಲ್ಲರಿಗೂ ಭಗವಂತ ಕಲ್ಪಿಸಲಿ. ಮಠಮಾನ್ಯಗಳಲ್ಲಿ, ಧರ್ಮಪೀಠಗಳಲ್ಲಿ ಏನಾಗ್ತಾ ಇದೆ ಇವತ್ತು, ಭಿನ್ನಾಭಿಪ್ರಾಯಗಳೆಲ್ಲ ದೂರವಾಗಲಿ, ಎಲ್ಲರೂ ಒಟ್ಟಾಗೋಣ. ಎಲ್ಲ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡಿ ಎಲ್ಲರೂ ಒಟ್ಟಿಗೆ ಸೇರೋಣ, ಒಟ್ಟಿಗೆ ಸೇರಿ ಸಾಧನೆ ಮಾಡೋಣ ಎಂಬ ವಿಶಾಲ ಮನೋಭಾವ ಎಲ್ಲರಲ್ಲೂ ಭಗವಂತ ಕೊಡಲಿ ಎಂಬ ಪ್ರಾರ್ಥನೆಯನ್ನು ಮಾಡ್ತಾ ನಾಳೆ ಅಕ್ಷಯ ತೃತೀಯವನ್ನು ಆದಷ್ಟು ಭಗವಂತನ ಗುರುಗಳ ಸ್ಮರಣೆಯಲ್ಲೇ ಕಳೆಯೋಣ ಎಂಬ ಮಾತನ್ನು ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.